ಆತ್ಮೀಯರೇ ನಮಸ್ಕಾರ. ಕರಾಂಗುಲಿ ಮಾಲೆ ಅಂತಕ್ಕಂಥ ವಿಶೇಷವಾದ ಮಾಲೆಯನ್ನ ಇತ್ತೀಚಿನ ನಿರ್ಮಾಣಗಳಲ್ಲಿ ಅನೇಕರು ಧರಿಸ್ತಾ ಇದ್ದಾರೆ. ಸೆಲೆಬ್ರಿಟಿಗಳು ಧರಿಸಿದ್ರು ಅನ್ನುವಂತಹ ಮಾತ್ರಕ್ಕೆ ನಾವು ಧರಿಸೋದಲ್ಲ, ಅನೇಕರು ಅದನ್ನು ಪಡ್ಕೊಂಡವರಿಗೂ ಕೂಡ ರಿಸಲ್ಟ್ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂತ ಕೇಳಿದ್ರೆ, ವಿಶೇಷವಾಗಿರ್ತಕ್ಕಂಥ ಭಗವಂತನ ಅನುಷ್ಠಾನ ಜಪಾದಿಗಳನ್ನು ಮಾಡಿರಬೇಕು. ಈಗ ಉದಾಹರಣೆಗೆ ನಾನು ಕೂಡ ಧಾರಣೆ ಮಾಡಿದ್ದೇನೆ. ಇದು ಜಪಾನುಷ್ಠಾನವನ್ನು ಮಾಡಿರ್ತಕ್ಕಂಥ ಮಾಲೆಯಾಗಿದೆ. ಹಾಗಿದ್ರೆ ಈ ಜಪವನ್ನ ಯಾವ್ಯಾವ ಜಪವನ್ನು ಮಾಡಬೇಕು ಅಂತ ಕೇಳಿದ್ರೆ, ಸುಬ್ರಹ್ಮಣ್ಯನ ಜಪ, ಸುಬ್ರಹ್ಮಣ್ಯ ಹವನ, ಇದರಿಂದ ಆಗುವಂತಹ ಲಾಭಗಳೇನು ಅಂತಂದ್ರೆ, ಸರಿಯಾಗಿ ಇದಿಷ್ಟು ಅನುಷ್ಠಾನಗಳು ಆಗಿದ್ದ ಪಕ್ಷದಲ್ಲಿ ದುಷ್ಟ ದೃಷ್ಟಿ ನಮ್ಮಿಂದ ದೂರ ಆಗುತ್ತೆ, ಶತ್ರುಗಳ ಬಾಧೆಗಳು ನಮ್ಮಿಂದ ನಿವೃತ್ತಿ ಆಗುತ್ತೆ. ಕಾರ್ಯದಲ್ಲಿ ಸ್ಥಗಿತವಾದಂತಹ ಕಾರ್ಯಗಳು, ಯಾವ ಯಾವ ಕೆಲಸಕ್ಕೆ ನಾವು ಕೆಲಸಕ್ಕೆ ತೊಡಗ್ತೀವಲ್ವಾ, ಆ ಕೆಲಸದಲ್ಲಿದ್ದಂತಹ ಅಡೆತಡೆಗಳು ನಿರಾಳವಾಗಿ ಬಗೆಹರಿತಾವೆ. ಮನಸ್ಸಿಗೆ ಸುಖ ಸಂತೋಷವನ್ನು ಕೊಡತಕ್ಕಂಥ ವ್ಯವಸ್ಥೆಗಳ ಜೊತೆಗೆ ನಾವು ಅಂದುಕೊಂಡಂತಹ ಕಾರ್ಯ ಸರಾಗವಾಗಿ ನೆರವೇರುತ್ತೆ. ಆದ್ರಿಂದ ಅನುಷ್ಠಾನ ಆಗಿರುವ ಮಾಲೆಯನ್ನು ಮಾತ್ರ ಧರಿಸಬೇಕು, ಒಳಿತಾಗಲಿ.
Audio Jungle.